ನೀವು ಕನಿಷ್ಠ ಪಕ್ಷ ಈ 5 ದೀಪಗಳನ್ನಾದರೂ ಎಣ್ಣೆ ಹಾಕಿ ಹಚ್ಚಬೇಕು. ಅದನ್ನು 5 ಎಣ್ಣೆ ಮಿಶ್ರಣ ಮಾಡ್ಕೊಂಡು ಹಚ್ಬೋದು ರಮ್ಯ. ಏನು ಅಂದರೆ 5 ಥರದ ಎಣ್ಣೆಯಲ್ಲಿ ಒಂದು ತುಪ್ಪ ಮಾತ್ರ, ತುಪ್ಪದ ಬತ್ತಿನ ತುಪ್ಪದಲ್ಲಿ ನೆನೆಸ್ಕೊಂಬಿಡೋದು ಅನುಕೂಲ. ಅವತ್ತೇನೋ ಕೆಲವ್ರಿಗೆ ತುಪ್ಪದ ಬತ್ತಿನೇ ತುಪ್ಪದ್ದೇ ಎಣ್ಣೆ ಹಚ್ಚುತ್ತಂದರೆ ಹಬ್ಬದ ದಿವಸ ತುಪ್ಪದ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಅನುಕೂಲ ಇಲ್ದಿದ್ರೆ ಏನು ಮಾಡ್ತಾರೆ, ಅಟ್ಲೀಸ್ಟ್ ತುಪ್ಪನಾದ್ರೂ ಸವರಿ ಸಾಕು, ಮುಂದೆ ಒಂಚೂರು ಪಚ್ಚಕರ್ಪೂರ ಸವರಿ. ಯಾಕೆ ಪಚ್ಚಕರ್ಪೂರ ಸವರಬೇಕು ಅಂದರೆ ನಮ್ಮ ಮನೆಯಲ್ಲಿ ಚಿಟ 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 ಅನ್ನತ್ತಂತೆ. ಎಲ್ಲ ದೀಪಗಳು ಚಿಟ ಚಿಟ ಅಂದರೆ ಅದು ಮಾತಾಡ್ತಾರೆ. ನೀವು ಅನ್ಕೊಳ್ಳೋದಂದರೆ ಓ ನೀರು ಮೆತ್ಕೊಂಡಿದೆ ಅದಕ್ಕೋಸ್ಕರ ಒದ್ದೆ ಆಗಿದೆ ಚಿಟ ಚಿಟ ಅಂತಿದೆ. ಯಾವಾಗಲೂ ದೀಪಗಳು ಮಾತಾಡ್ಕೊಳ್ಳುತ್ತೆ ಒಂದಕ್ಕೊಂದು. ಇವ್ರ ಮನೇಲಿ ಏನೇನು ಕಷ್ಟಗಳಿದೆ, ಇವ್ರು ನಿತ್ಯ ಅನುಷ್ಠಾನ ಮಾಡ್ತೀರ ಅಂತ ದೇವರಿಗೆ ಒಪ್ಪಿಸ್ತಾರೆ ದ್ವಾರಪಾಲಕರಿದ್ದ ಹಾಗೆ. ಆಗ ಹೊಸಲ ಮೇಲಿಟ್ಟಿರೋ ದೀಪ ನಮಗೆ ಪರಿವರ್ತನೆ ಮಾಡ್ಕೊಳ್ಳೋಕ್ಕೋಸ್ಕರ ದೀಪ ಹಚ್ಚಬೇಕಾದ್ರೆ 5 ಎಣ್ಣೆಗಳು ಹಾಕ್ಕೊತಾರೆ. ಹೊಂಗೆ ಎಣ್ಣೆ, ಬೇವಿನ ಎಣ್ಣೆ, ಎಳ್ಳೆಣ್ಣೆ, ಕಡಲೆಕಾಯಿ ಎಣ್ಣೆ ಅಂತೆಲ್ಲ ಹಾಕ್ಕೊತಾರೆ. ಇಪ್ಲಿ ಎಣ್ಣೆ ಅಂತ ಇರುತ್ತೆ, ಅದು ಅಕಸ್ಮಾತ್ ಕಾಡಲ್ಲಿ ಸಿಕ್ಕುತ್ತೆ, ಅದು ತಗೊಂಬಂದು ಹಚ್ಚಿದರೆ ನಮ್ಮಲ್ಲಿ ಏನಾಗುತ್ತೆ, ಯಾವತ್ತು ಬನ್ನಿ ಮರದ ಕೆಳಗೆ ಹಿಪ್ಲಿ ಎಣ್ಣೆ ದೀಪ ಹಚ್ಚಿದಾಗ ಹೊರಗಡೆ ಏನಾದರೂ ಪೂರ್ತಿಯಾಗಿ ಮಾಟ ಮಂತ್ರ ತಂತ್ರ, ನಮ್ಮ ಮನೆ ಶತ್ರುಗಳೆಲ್ಲ ಸರ್ವನಾಶವಾಗಿ ಹೋಗಲಿ, ನಮ್ಮ ಮನೆಯಲ್ಲಿರ್ತಕ್ಕಂಥವರೆಲ್ಲ ದಾರಿದ್ರವಾಗಲಿ, ಇವ್ರನ್ನ ಕಂಡ್ರಿಷ್ಟು ಎಷ್ಟೋ ಆಗೋಗಿದೆ ಅಂತ ಹೇಳ್ತಾರೆ. ಅದೆಲ್ಲ ಹೋಗೋಕ್ಕೆ ಹಿಪ್ಪೆ ಎಣ್ಣೆ ದೀಪ ಹಚ್ಚಿದಾಗ, ಹಿಪ್ಪೆ ಎಣ್ಣೆ ನಮ್ಮಲ್ಲಿ ಹೇಳ್ತೀವಿ, ಅಲ್ಲಿ ಹಿಪ್ಲಿ ಅಂತ ಹೇಳ್ತಕ್ಕಂಥದ್ದು ಮಾಡ್ತಾರೆ. ಆ ಎಣ್ಣೆ ರೆಡಿಮೇಡ್ ಕೆಲವ್ರು ಸಿಗುತ್ತೆ, ಕೆಲವ್ರು ಸಿಗಲ್ಲ. ಸೊ 5 ಎಣ್ಣೆ ಮಿಶ್ರಣ ಅಕಸ್ಮಾತ್ ಸಿಗದೆ ಇದ್ದರೆ ತಲೆ ಕೆಡಿಸ್ಕೊಬೇಡಿ, 3 ಎಣ್ಣೆ ಆದರೂ ಹಾಕಿ.